ಇಲ್ಲಿ ನೆರೆದಂಥ ಪೂಜ್ಯ ಮಾತೆಯ ಭಕ್ತಾದಿಗಳಿಗೆ ಶರಣು ಶರಣಾರ್ಥಿಗಳು. ಇಂದು ಅಮ್ಮನ ಸ್ಮರಣೆ, ಸ್ಮರಣೋತ್ಸವ, ಅವತಾರೋತ್ಸವ ಯಾವುದನ್ನು ಕರೆದ್ರು ಇದನ್ನೇ. ಅಮ್ಮ ಏನದಳ ನಮ್ಮ ಜೊತೆಗೇನೆ ಅದಾಳ, ಎಲ್ಲಿದಾಳ ಎಲ್ಲಿದಾಳ ಅಂತ ನಾವು ಹುಡುಕೋದು ಬೇಕಾಗಿಲ್ಲ. ಅಮ್ಮ ಪ್ರತಿಯೊಬ್ಬ ಭಕ್ತರಲ್ಲಿಯೇ ಅದಾಳ. ಅದು ಒಂದು ದೃಢವಾದ ನಂಬಿಕೆ. ಅವ್ರು ಇವ್ರು ಹೇಳಿದರು, ಈ ಜೀವನಕ್ಕೆ ಏನು ಬೇಕು? ಭಕ್ತಿ. ಭಕ್ತಿಯೇ ಏನಾಕತಿ? ಮುಕ್ತಿಗೆ ದಾರಿ. ನಾವು ಹೇಳ್ತೀವಿ ದೇವ್ರ ಅಂದ್ಕೂಡಲೇ ಯಪ್ಪ ಮ್ಯಾಲದಾನ ಅಂತೇಳಿ. ಅಂದ್ರೆ ನಮಗೆ ಮುಕ್ತಿ ಅಂದ್ರೆ ಮ್ಯಾಲ ಸಿಗ್ತೈತಿ, ದೇವ್ರ ಹತ್ರ ಹೋಗ್ತೀವಿ ಅಂತ. ಭಕ್ತಿ ಈ ಭೂಮಿಗೂ ಮತ್ತು ಆಕಾಶಕ್ಕೂ ಒಂದು ಏಣಿ ಅಂದ್ರೆ, ಏಣಿ ಅನ್ನಕ್ಕೆ ನೀವು ಏನಂತ ನಂಗೆ ಗೊತ್ತಿಲ್ಲ, ನಿಚ್ಚಣಿಕೆ ಅಂತಲೂ ಅನ್ಬೋದು. ಅದಕ್ಕೆ ಯಾವುದು ಅಂತಂದ್ರೆ ಭಕ್ತಿಯೇ ಒಂದು ನಿಚ್ಚಣಿಕೆ. ಆ ಭಕ್ತಿಯ ಮಾರ್ಗವನ್ನ ಅನುಸರಿಸಿ ನಾವು ಇದನ್ನು ಮಾಡಿದ್ವಪ್ಪ ಅಂದ್ರೆ ಮುಕ್ತಿ ಮತ್ತೆಲ್ಲೂ ಇಲ್ಲ, ಎಲ್ಲೈತಿ? ನಮ್ಮ ಜೀವನದಲ್ಲಿಯೇ ಐತಿ. ನಮ್ಮ ಮನೆ ಹೇಳಿದೆ, ಸತ್ಯ, ಅಹಿಂಸೆ, ಪ್ರಾಮಾಣಿಕತೆ ಇವು ಜೀವನದ ತಳಹದಿಗಳು. ಈಗ ಮಾತೆಯನ್ನ ತಗೊಂಡ್ವಪ್ಪ ಅಂತಂದ್ರೆ, ಮಾತೆಯವರ ಮಾತನ್ನ ನಾವು ಆಲಿಸಿದ್ವಿ ಅಂದ್ರೆ, ಈಗ ಇಲ್ಲಿ ತೆಲಗಿನ ಮಂದಿ ಭಾಳ ಕುಂತಾರ, ನಂಗೆ ತೆಲುಗಂತೂ ತಿಳಿಯಿಲ್ಲ. ಒಮ್ಮೊಮ್ಮೆ ಚಪ್ಪಾಳಿ ಹೊಡಿತೀನಿ, ಅರ್ಧ ತಿಳಿದಿರ್ತೈತಿ ಎಲ್ಲ ಹೊಡಿ, ನಾನು ಚಪ್ಪಾಳಿ ಹೊಡಿತೀನಿ. ಪ್ರಾರಂಭದಲ್ಲಿ ಅಮ್ಮಗ ಕನ್ನಡ ಬರ್ತಿದ್ದಿಲ್ಲ. ಎಲ್ಲ ಭಕ್ತರು ಕರ್ನಾಟಕದವ್ರು ಬಂದ್ರೆ ಕನ್ನಡದ ಮಾತಾಡ್ರಿ, ಕನ್ನಡದ ಮಾತಾಡ್ರಿ ಅಂತ ಅವ್ರು ಒತ್ತಾಯ ಮಾಡ್ತಿದ್ರು. ಅವಾಗ ಅಮ್ಮನ ವಿಶಾಲ ಹೃದಯ, ಅಮ್ಮನ ವಿಶಾಲ ಮನಸ್ಸನ್ನು ನಾವು ಅರ್ಥ ಮಾಡ್ಕೊಂಡ್ವಪ್ಪ ಅಂದ್ರೆ ಎಷ್ಟು ಅಗಾಧವಾದದ್ದು, ಅಪರಿಮಿತವಾದದ್ದು ಅಂತ ತಿಳಿತೈತಿ ನಮ್ಗೆ. ಅಮ್ಮ ಒಂದೇ ಮಾತು ಹೇಳ್ತಿದ್ರು, ನೋಡು ಮಗುಗ ಪೂರ ಮಾತು ಬರ್ಲಾರ್ದಂಗ ಏನ್ ಮಾಡ್ತತಿ, ತೊದಲ್ ಮಾತಾಡ್ತೈತಿ. ಅವಾಗ ತಾಯಿ ಅದನ್ನ ಏನ್ ಮಾಡ್ತಾಳ, ಒಪ್ಕೊಂತಾಳ. ಹಂಗ ಈ ಅಮ್ಮ ಕನ್ನಡ ಮಾತಾಡ ಅನ್ನಕತ್ತೀರಿ, ಮಾತಾಡ್ತೀನಿ ನಾ, ಎಷ್ಟ್ರ ಮಟ್ಟಿಗೆ ಮಾತಾಡ್ತೀನೋ, ಎಷ್ಟು ಸರಿನೋ ತಪ್ಪು, ತಾವೆಲ್ಲರೂ ಆ ಮಗುವಿನ ಇದನ್ನ ತೊದಲ್ ನುಡಿಗಳನ್ನ ತಾಯಿ ಹೆಂಗ ಒಪ್ಕೊಂತಾಳ ಹಂಗೆ ನೀವು ಇರಬೇಕು ಅಂತಿದ್ರು. ಇದು ಎಂತ ಅಗಾಧವಾದಂತ ಮಾತು. ತಾಯಿಯ ಶಕ್ತಿಯನ್ನು, ತಾಯಿಯ ಸ್ಥಾನವೇನು ಸಾಮಾನ್ಯ ಭಕ್ತರಲ್ಲಿ ಅವ್ರು ಈ ಮಾತನ್ನ ಹೇಳ್ತಿದ್ರು. ಅಮ್ಮ ಆಧ್ಯಾತ್ಮದ ಉತ್ತುಂಗ ಶಿಖರದಲ್ಲಿದ್ದವರು, ಸಾಮಾನ್ಯರನ್ನೇ ಸಾಮಾನ್ಯರಾಗ್ತಿದ್ದವರು. ನಮ್ಗೆ ಮನಿತನ ಸುದ್ದಿ ಕೇಳಿದ್ನೆ, ಮಕ್ಕಳ ಸುದ್ದಿ, ಪ್ರತಿಯೊಬ್ಬರು ಭಕ್ತರಿಗೂ ಹಂಗ್ ಮಾಡ್ತಿದ್ರು. ಆದ್ರೆ ನಿಜ ಜೀವನದಲ್ಲಿ ಆಧ್ಯಾತ್ಮದ ಉತ್ತುಂಗ ಶಿಖರದಲ್ಲಿದ್ದವರು, ಅವರಿಗೆ ಸರಿಸಾಟಿ ಯಾರೂ ಇಲ್ಲ. ಅನ್ನ ನೀರು ಬಿಟ್ಟು ಎಲ್ಲರನ್ನ ತ್ಯಜಿಸಿ ಅವ್ರು ಏನ್ ಮಾಡ್ತಿದ್ರು, ಜೀವನವನ್ನ ಸವೆದು ಶ್ರೀಗಂಧದ ಕೊರಡಿದಂತೆ, ಮೊಂಬತ್ತಿಯಂತೆ ತಾನು ಸುಟ್ಟು ಜಗತ್ತಿಗೆ ಬೆಳಕನ್ನು ನೀಡುವಂತೆ ಶ್ರೀಗಂಧ ತಾನು ತೇದು ಏನ್ ಮಾಡ್ತೈತಿ, ಸರ್ವರಿಗೂ ಸುಗಂಧವನ್ನ ಹರಡುವಂತೆ ಅಮ್ಮ ನಮ್ಗೆಲ್ಲರೂ ಸುಗಂಧವನ್ನ ಹರಡಿ ಹೋಗ್ಯಾರ. ನಮ್ಮ ಬದುಕನ್ನ ಏನ್ ಮಾಡ್ಯಾರ, ಬಂಗಾರ ಮಾಡ್ಯಾರ. ಇದು ಅಮ್ಮನಿಂದ.
ಅಮ್ಮನ ಒಂದು ಇದನ್ನ ಹೇಳ್ಬೇಕಂತಂದ್ರೆ ಜಾತೀಯತೆ ಇರ್ಲಿಲ್ಲ ಅಂತ ಹೇಳಿದೆ. ಹಿಂದ್ಕೊಮ್ಮೆ ಏನಾದ್ರು ಗೊತ್ತವ್ರು ಯಾರು ಆಫೀಸರು ಏನೋ ಗೊತ್ತಿಲ್ಲ, ಬೆಂಗಳೂರಿಂದ ಒಬ್ರು ಬಂದಿದ್ರು. ಅವ್ರೇನಂದ್ರು, ಅವರು ಅಮ್ಮನ ಜಾತಿ, ಅಮ್ಮನ ಅಮ್ಮನ ಜಾತಿ ಇಲ್ಲ, ಆದ್ರೆ ನಾವು ಸಾಮಾನ್ಯರು ಏನ್ ಮಾಡ್ತೀವಿ, ಜಾತಿ ಒಂದು ಪಟ್ಟವನ್ನ ಕಟ್ಟಿಬಿಡ್ತೀವಿ. ಹಂಗ ಅವ್ರು ಕೇಳಿದ್ರೆ ನಾನು ಸ್ವಲ್ಪ ಕೇಳಿದ, ಅಮ್ಮ ನಾನು ನಿನ್ ಜಾತಿಯವರೇ, ಏನಾರ ಕೆಲಸ ಇದ್ರೆ ಹೇಳ್ತೀವಿ, ನಾವು ಮಾಡ್ತೀವಿ. ಅವರು ಯಾರು ಏನು ನೆನಪು ನೆನಪು ಭಾಳ ವರ್ಷದ ಹಿಂದಿನ ಮಾತು ನಮ್ಮ ಹತ್ರ ಇದ್ದಿದ್ವಲ್ಲ, ಅವಾಗ ಅಮ್ಮ ಒಂದೇ ಮಾತು ಹೇಳಿದ್ರು, ಅಮ್ಮ ಯಾವ ಜಾತಿ ಐತಿ ಅಂತ ಕೇಳಿದ್ರು. ನಮ್ಮ ಜಾತಿ ನೀವು ಮಾಡ್ಕೊಡ್ತೀನಿ ಅಂತೀರಿ, ಅಮ್ಮಗೆ ಯಾವ ಜಾತಿ ಐತಿ? ಯಾವ ಜಾತಿನೇ ಇಲ್ಲ. ಅಮ್ಮಗೆ ಎಲ್ಲರೂ ಏನದಾಳ ಸರಿ ಸಮಾನ ಇರ್ತಾರ. ಯಾವ ಭಕ್ತರ ಮನಸಾರೆ ಕೆಲಸ ಮಾಡ್ಬೇಕಂತಾರೋ ಅಂತ ಭಕ್ತರಿಂದ ಅಮ್ಮ ಏನ್ ಮಾಡ್ತಾಳ, ಕೆಲಸ ತಗೊಂತಾಳ. ನಮ್ಗೆ ಯಾರ ಆಫೀಸರ್ಸ್ ಬಂದು ಮಿನಿಸ್ಟರ್ಸ್ ಬಂದು ಮಾಡೋದು ಬೇಕಾಗಿಲ್ಲ. ಈ ವಿಷಯವನ್ನು ನಾವು ಅರ್ಥ ಮಾಡ್ತೀವಿ. ಮತ್ತೆ ನಮ್ಮ ಸ್ವಾಮಿಗಳು ಅವರು ಇವರು ಎಲ್ಲರೂ ಇರ್ತಾರ, ಅವರಲ್ಲಿ ಒಳಗೊಳಗೆ ಏನಿರ್ತೈತಿ, ನಾ ಹೆಚ್ಚು ತಾ ಹೆಚ್ಚು, ನಾನು ಪೀಠ ಹೆಚ್ಚು ನೀನು ಪೀಠ ಹೆಚ್ಚು. ಅಮ್ಮನ ಮುಂದೆ ಯಾವುದು ಅಲ್ಲ. ಅಮ್ಮ ಅನರ್ಘ್ಯ ರತ್ನ. ಅಮ್ಮ ಯಾವುದನ್ನು ತಲೆ ಹಚ್ಕೊಂಡೇನ ಅಲ್ಲ, ಅವ್ರಿಗೆ ಮೇಲು ಕೀಳು ಅನ್ನುವಂಥ ಭಾವನೆ ಬರಲೇ ಇಲ್ಲ, ಕೊನೆಯವರೆಗೂ ಬರಲಿಲ್ಲ. ಅದಕ್ಕೆ ಆ ಭಕ್ತಿ, ಆ ಅಮ್ಮನ ಭಕ್ತರಾದಂಥವ್ರು ನಮ್ಮವ್ರಿಗೆ ಅದು, ನಮ್ಮೆಲ್ಲರಿಗೂ ಅದು ಬರೋದು ಬೇಡ ಅನ್ನುವಂಥದ್ದೇ ನನ್ನ ಕಳಕಳಿಯ ವಿನಂತಿ. ಬಸವಣ್ಣವರನ್ನು ಹೇಳ್ತಾರೆ ಏನಂತ, ಮೇಲಾಗಲೊಲ್ಲೆನು ಕೀಳಾಗಿರುವೆ, ಮೇಲಾಗಲೊಲ್ಲೆನು ಕೀಳಾಗಿರುವೆನು, ಕೀಳಿಗೆ ಆಕಳು ಕರೆಯುವುದು ಹಾಲನ್ನು, ಮೇಲಾಗಿ ನರಕದಿ ಓಡಾಡಲಾರೆನು, ಗೋಪುರದಲ್ಲಿ ಮೆರೆಯುವ ಹೊನ್ನ ಕಳಸವು ತಾನು, ಗಾಳಿ ಬಿಸಿಲಿಗೆ ಮಿನುಗಾರದೆ. ನಾನೇನ್ ಮಾಡ್ತೀನಿ, ಅನರ್ಘ ರತ್ನ ಇದನ್ನ ಮಾಡಿಕೊಂಡು ಮೇಲಾಗಿ ನರಕದಿ ಓಡಾಡಲಾರೆನು, ನಿಮ್ಮ ಪರಮ ಪಾವನ ಪಾದದ ಕೆಳಗೆ ಎನ್ನನ್ನು ಕೆಳವಾಗಿರಿಸಯ್ಯ ಕೂಡಲ ಸಂಗಮ. ಆಕಳು ಐತಿ, ನಾವು ಏನ್ ಮಾಡ್ಬೇಕು, ಆಕಳ ಕಲ್ಪವೃಕ್ಷ ಆಕಳ ಹಾಲನ್ನ ಪಡಿಬೇಕಾದ್ರೆ ಅದ್ರ ಮ್ಯಾಗ ಕುಂದಿರ್ತೀವಿ ನಾವು, ಅದ್ರ ಕೆಳಗ್ ಕುಂತಾಗ ನಮ್ಗೆ ಸಿಗ್ತೈತಿ, ಹಾಲು ಸಿಗ್ತೈತಿ. ಗೋಪುರ ಮ್ಯಾಗ ಹಂಗ ಕಳಸೈತಿ, ಶ್ರೇಷ್ಠ ಎಲ್ಲ ಕರೆ, ಗಾಳಿ ಬಿಸಿಲು ಏನಾಗ್ತೈತಿ, ಹೊರಗೆ ಹೊರತೈತಿ. ಅದಕ್ಕೆ ನಾವೇನ್ ಮಾಡ್ಬೇಕು, ಮೇಲಾಗಿ ನರಕದಿ ಓಲಾಡಲಾರೇನು. ನಾನು ಮೇಲೋಗಿ ನರಕದಾಗ ಓಲಾಡ್ಬೇಕು ಅಂತ ಮಾಡ್ಬೇಕು ಅಂತ ಆಸೆ ಇಲ್ಲ. ಏನೈತಿ, ನಿಮ್ಮ ಪರಮ ಪಾವನ ಪಾದದ ಕೆಳಗೆ ಅಂದ್ರೆ ನಿಮ್ಮ ಪೂಜನೀಯವಾದಂತ, ನಿಮ್ಮ ಗೌರಾರ್ಪಣೆ ಆದಂತ, ನಿಮ್ಮ ಪವಿತ್ರವಾದಂತ ಪಾದದ ಕೆಳಗೆ ನನಗೆ ಏನ್ ಮಾಡು, ಕೆರವಾಗಿರಿಸು. ಕೆರವು ಅಂದ್ರೆ ಕೈಗಳು ಚಪ್ಪಲ್ಗಳು ಹಿಂಗೆ ಅಂದ್ರೆ ಅವರು ಎಷ್ಟು ಅಗಾಧ ಇದ್ರು, ಎಷ್ಟು ಇದು ನಾವು ವಿಚಾರ ಮಾಡಿದಾಗ ಅತಿ ಅಗಾಧವಾದಂತಹ ವಿಚಾರ ನಮ್ಮ ಮನಸ್ಸಿಗೆ ಬರ್ತೈತಿ. ಮಾತೆ ಸದಾ ಸ್ಮರಣೀಯರು, ತ್ರಿಕಾಲ ಸ್ಮರಣೀಯರು. ಮಾತೆ ಒಂದೇ ಹೇಳ್ತಾರೆ, ಬಹಳ ವರ್ಷದಿಂದಂತೆ ಹೇಳಿರಂತೆ, ಮೃಗಯ್ಯ ಆಯ್ತು ಹೆಂಗೆ ನೀರು ಬರೋದು ಬಂದು ಅದನ್ನ ರಿಪೇರಿ ಮಾಡಿಸು. ಇದನ್ನ ಹೆಂಗೆ ಹೇಳ್ಯಾರವರು? ಸ್ವಪ್ನದಾಗ ಹೇಳ್ಯಾರ. ಇವ್ರೇನ್ ಮಾಡ್ಯಾರ, ಅದನ್ನ ಲಕ್ಷ್ಯಕ್ಕೆ ತಗೊಂಡೇ ಇಲ್ಲ, ಸ್ವಪ್ನ ಆಗೈತಿ ಬಿಡತ್ತ. ಅವ್ರ ಮತ್ತೆ ಯಾರ ಗುಡಿಗೆ ಬಂದಿದ್ರಂತ, ಅವ್ರಿಗೇನ್ ಹೇಳ್ಯಾರಂತ ನೋಡಪ್ಪ, ಅವ್ನು ಮನೆ ಬಂದು ನೀರು ಬರೋದು ಕೆಳಗೆ ಬಸವಂತ ಗುಡಿ ಹತ್ರ ಎಂಜಿನಿಯರ್ ಆಗೈತಿ ನೋಡು ಅಂತ ಹೇಳಿದ್ರೆ ಬಂದೇ ಇಲ್ಲ, ಅವ್ನು ಬಾ ಅಂತ ಹೇಳೋ. ಅವ್ರು ಅಲ್ಲಿ ಹೋಗಿ ಹೇಳಿದ್ರಂತೆ, ಅಮ್ಮವ್ರು ಹೇಳ್ಯಾರಂತೆ ಅದು ಬಂದಿಲ್ಲ. ಇಲ್ಲ, ನನಗಮ್ಮ ಹೇಳಿಲ್ಲ. ಅವಾಗ ನೆನಪಿಗೆ ಬಂತಂತ ಸ್ವಪ್ನದೊಳಗೆ ಹೇಳ್ಯಾರ. ಮತ್ತ ಆಗಿಂದಾಗ ಇಲ್ಲೇ ಕೂಡಿದ್ರು ಅವ್ರು, ಆಗಿಂದಾಗ ಬಂದು ಅಮ್ಮ ಹಿಂಗಾಗೈತಿ, ನಿನಗ ಸ್ವಪ್ನ ಬೇರೆ ಕರೆ ಕರೆ ಹೇಳೋದು ಬೇರೆ, ಸ್ವಪ್ನದಾಗ ಹೇಳಿದ್ದದು ಕರೆ ಅಂತ ಅನಿಸ್ಲಿಲ್ಲ ನಿನಗ, ನೀ ಯಾರೋ ಹಂಗ ಮಾಡಬಾರ್ದು ಅದ್ರಂತ ಅಪ್ಪ ತಪ್ಪ ಅಂತ ಹೇಳಿ ಅಂತ ಅದನ್ನು ಸದೃಶ್ಯವನ್ನು ಅವ್ರು ಏನ್ ಮಾಡ್ತಿದ್ರು, ಕೊಡ್ತಿದ್ರು. ಇದರೆಲ್ಲರಿಂದ ಮಾತೆಯ ಅಗಾಧವಾದಂತ ಮಹಿಮೆ ನಮ್ಗೆ ಗೊತ್ತಾಗ್ತೈತಿ. ಮಾತೆ ಮುಟ್ಟಿದ ಜಲವನ್ನು, ಮಾತೆ ಮೆಟ್ಟಿದ ನೆಲದಲ್ಲಿ ನಾವೆಲ್ಲರೂ ಬದುಕ್ತೀವಿ ಅಂದ್ರೆ ನಮ್ಮಂತ ಭಾಗ್ಯವಾನರು ಬೇರೆ ಯಾರೂ ಇಲ್ಲ ಅನ್ನುವಂಥದ್ದು ನನ್ನ ಸ್ವಂತ ಅಭಿಪ್ರಾಯ.
పొగ వస్తుంది కదా, పురుగులు చనిపోతే వస్తుంది.
ಈಗ ಪ್ರಯಾಗರಾಜದ ಹೇಳಿದರು, ಎಲ್ಲರೂ ಪ್ರಯಾಗರಾಜಕ್ಕೆ ಹೋಗಿ ಬಂದರು. ಅವಾಗ ನಾನು ಹೋದ್ರು ಮಾತ್ರ ಇಲ್ಲ, ಮಗ ಕೇಳ್ತಾ ಇಲ್ಲ ಇದು ಭಾಳ ವರ್ಷಕ್ಕೊಮ್ಮೆ ಬರ್ತೈತಿ ಹೋಗೋಣ. ಅವಾಗ ನಾನು ಆಗಂಗಿಲ್ಲಪ್ಪ, ನಮ್ಮ ಸಾಮಾನ್ಯ ಹೇಳಿದೆ. ಅವಾಗ ಅವರಪ್ಪ ಹೇಳಿದ್ರು ಏನಂತ, ಸ್ವತಃ ಸಾಕ್ಷಾತ್ ಪರಮಾತ್ಮ ಸ್ವರೂಪರಾದಂತ ಅಮ್ಮನ ನನ್ನ ಮೈ ಮೇಲೆ ಏನ್ ಮಾಡ್ಯಾರ, ನಾಲ್ಕು ಕೊಡ ನೀರ್ ಹಾಕ್ಯಾರ ಅಂತ ಜಲ ಯಾಕೆ ತ್ರಿವೇಣಿ ಸಂಗಮ ತಗೊಂಡ ಏನ್ ಮಾಡಿ ಅಂತ ಪುಣ್ಯ ಸ್ನಾನವನ್ನ ಮಾಡಿದಂತ ಜನ್ಮ ನನಗೆ ಅಲ್ಲಿ ಬಂದು ಸ್ನಾನ ಮಾಡಕ್ಕೇನಿಲ್ಲ, ಮನಸ್ಸು ಇಲ್ಲ. ಆದ್ದರಿಂದ ನಾನು ಯಾರ ಮುಂದಿನ ಏನು ತ್ರಿವೇಣಿ ಸಂಗಮ, ಯಾರ ಮುಂದಿನ ಪ್ರಯಾಗ ರಾಜ್ಯ, ಪ್ರತಿಯೊಂದು ನನ್ನ ಜೀವನದ ಉಸಿರು ಎಲ್ಲವೂ ಏನಾಗೈತಿ ಅಮ್ಮ. ನನಗೆ ಇದುವೇ ಏನೈತಿ, ಇದು ಐತಿ. ನನಗೆ ಯಾವ ಪ್ರಯಾಗರಾಜನೂ ಬೇಡ, ಯಾವ ತ್ರಿವೇಣಿ ಸಂಗಮನೂ ಬೇಡ. ಈ ರೀತಿ ಅಮ್ಮ ಏನ್ ಮಾಡ್ತಿದ್ರು ಅಂದ್ರೆ ಸಕಲರಲ್ಲಿ ಲೇಸನ್ನೇ ಬಯಸ್ತಿದ್ರು, ಸಕಲರಲ್ಲಿ ಲೇಸನ್ನ ಲೇಸ ಒಳ್ಳೆಯದನ್ನ ಬಯಸ್ತಿದ್ರು. ಎಲ್ಲರನ್ನೂ ಬಡವ ಬಲ್ಲಿದ ಶ್ರೀಮಂತ ಏನಿಲ್ಲ ಅವ್ರಿಗೆ, ಎಲ್ಲರೂ ಅಮ್ಮನ ಭಕ್ತರು. ಅವಾಗ ಏನಾಗ್ತಿತ್ತು, ನಮ್ಮಲ್ಲಿ ಒಂದು ಅಚಲವಾದಂತ ಶ್ರದ್ಧೆ ಭಕ್ತಿ, ನಾವು ಹುಟ್ಟಿಸ್ಕೋಬೇಕಂತಲ್ಲ, ಅಮ್ಮನ್ ನೋಡಿದ್ರೆ ಏನಾಗ್ತಿತ್ತು, ಆ ಭಾವನೆಗಳು ಬರಾಕ್ತಿತ್ತು.
ಅಂತ ಒಂದು ಪೂಜ್ಯ ಅಂಬ ನಮ್ಮೆಲ್ಲರಿಗೂ ಆಶೀರ್ವದಿಸಲಿ. ಆಶೀರ್ವಾದ ಮಾಡೇ ಮಾಡಲ್ಲ, ಇನ್ನಷ್ಟು ಹೆಚ್ಚಿಗೆ ಮಾಡ್ತಾರೆ. ಆಸೆ ಅಲ್ಲ ಮನುಷ್ಯ, ನಾವು ನಾವು ಮನುಷ್ಯ ಜನ್ಮ, ನಮ್ಗೆ ಏನೈತಿ ಅಮ್ಮನ ಆಶೀರ್ವಾದ ಐತೆ ಅಂದ್ರೆ ಇಲ್ಲಿ ಕುಂತವ್ರಿಗೆ ಎಲ್ಲರಿಗೂ ಗ್ಯಾರಂಟಿ ಐತಿ. ಆದ್ರೂ ಮತ್ತೊಮ್ಮೆ ಮಗದೊಮ್ಮೆ ಏನ್ ಮಾಡ್ತೀವಿ, ಅಮ್ಮ ಅಮ್ಮ ನಮ್ಮನ್ನೆಲ್ಲರನ್ನು ಹರಸು, ನಾವೆಲ್ಲರೂ ನಿನ್ನ ಮಕ್ಕಳು, ನಮ್ಮೆಲ್ಲರ ಒಂದು ಯೋಗಕ್ಷೇಮ, ನಮ್ಮೆಲ್ಲರ ಒಂದು ಬೇಕು ಬೇಡಿಕೆಗಳನ್ನ ಈಡೇರಿಸುವ ಮಹಾತಾಯಿ ನೀ ಆಗಿದ್ದಿ. ಇನ್ನು ಮುಂದೂ ನೀನು ಅದನ್ನೇ ಮುಂದುವರಿಸಿಕೊಂಡು ಭಕ್ತರನ್ನೆಲ್ಲ ಪೊರೆಯುವ ಮಹಾತಾಯಿಯಾಗಿ ನಮ್ಮನ್ನ ಕರುಣಿಸು ಅಂತ ಹೇಳಿ ಕೇಳಿಕೊಂಡು ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ. ಜೈ.